ಓಂ ಶ್ರೀ ಮಂಜುನಾಥ ನಮಃ. ಸುಪ್ರಜಾ ಕಲಾಕೇಂದ್ರ ಕನ್ಯಾಡಿ ಹಾಗೂ ನಿನಾದ ಕ್ಲಾಸಿಕಲ್ಸ್ ಮುಂಡ್ರುಪಾಡಿ ಇದರ ಸಹಯೋಗದೊಂದಿಗೆ ನಡೆದಂತಹ ಗಾನ ನಿನಾದ ಸಂಗೀತ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲ ಆಸೀನರಾಗಿದ್ದೇವೆ. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿರುವಂತಹ ಸರಿಗಮಪ ಖ್ಯಾತಿಯ ಶ್ರೀಹರ್ಷ ಮೈಸೂರವರೇ, ಸರ್ ಅವರೇ, ಹಾಗೆ ನನ್ನ ಸ್ಟೂಡೆಂಟ್ ಭರತನಾಟ್ಯ ಕಲಾವಿದೆ, ತುಂಬ ಹೆಮ್ಮೆಯಿಂದ ಹೇಳ್ಬೋದು ನಮ್ಮ ಸ್ಟೂಡೆಂಟ್ ಅಂತೇಳಿ, ಹಾಗೆ ನಮ್ಮ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಗಣ್ಯರೇ, ಹಾಗೆ ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ವಿದ್ಯಾರ್ಥಿಗಳೇ, ಹಾಗೆ ಇಂದಿನ ಕಾರ್ಯಕ್ರಮದ ರೂವಾರಿಗಳು. ಯಾಕೆಂದರೆ ಈ ಕಾರ್ಯಕ್ರಮವನ್ನು ಇಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿದರೆ ಯಾರಾದರೂ ಒಬ್ಬರು ಲೀಡರ್ಶಿಪ್ ತಗೊಳ್ಳುವವರು ಬೇಕು. ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಿರೂಪಿಸಿದಂತಹ ಶ್ರೀಮತಿ ದಿವ್ಯ ಪ್ರಸನ್ನರಾವ್ ಮತ್ತು ಶ್ರೀಮತಿ ಶ್ರೀದೇವಿ ಸಚಿನ್ ರವರೇ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದೆ. ತುಂಬ ಖುಷಿ ಆಗ್ತದೆ. ಯಾಕೆಂತ ಹೇಳಿದರೆ ಒಂದು ವಿದ್ಯಾರ್ಥಿಗಳಿಗೆ ಹಾಗೆ ನಮ್ಮ ಹಿರಿಯರಿಗೆ ಕೂಡ ಅವಕಾಶ ಇತ್ತು ಎಲ್ಲರಿಗೆ, ಹೆಚ್ಚಿನ ಅಂಶದಲ್ಲಿ ವಯೋಮಿತಿ ಇರಲಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಆ ಒಂದು ರಜಾ ಸಂದರ್ಭದಲ್ಲಿ ಇಂಥ ಒಂದು ಸಂಗೀತ ಭಾವಗೀತೆಗಳಿರ್ಬೋದು, ದೇವರ ನಾಮ ಇರ್ಬೋದು, ಜನಪದ ಗೀತೆ ಇರ್ಬೋದು, ಅಥವಾ ರಂಗಗೀತೆಗಳಿರ್ಬೋದು, ಅದು ಕೂಡ ಯಾರ ಹತ್ರ ಕಲಿಯುವುದು ಅಂತ ಹೇಳಿದರೆ ಜೀ ಕನ್ನಡದ ಸರಿಗಮಪ ಖ್ಯಾತಿಯ ಶ್ರೀಹರ್ಷ ಮೈಸೂರು ಸರ್ ಅವರ ಕೈಯಿಂದಲೇ ಒಂದು ಇಂಥ ಒಂದು ಅವಕಾಶ ಸಿಕ್ಕಿರುವಂಥದ್ದು ನಮಗೆಲ್ಲರಿಗೂ ಕೂಡ ಒಂದು ಪುಣ್ಯ ಅಂತ ಅಂದ್ಕೊಂಡಿದ್ದೇನೆ. ಯಾಕೆಂತ ಹೇಳಿದರೆ ನಾನೊಂದು ಒಂದು ಅರ್ಧ ಗಂಟೆ ಕೇಳಿದೆ ಸರ್ ನಾ ಕ್ಲಾಸ್, ನಾನು ಕೂಡ ದೊಡ್ಡ ಒಂದು ಫ್ಯಾನ್ ಆಗಿ ಬಿಟ್ಟೆ. ಅಷ್ಟು ಮಾತ್ರ ಅಲ್ಲ, ಅವರು ಬರೀ ಒಂದು ಸಂಗೀತವನ್ನು ಹೇಳಿಕೊಡ್ತಿರ್ಲಿಲ್ಲ, ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೂಡ ಹೇಳಿಕೊಡ್ತಾ ಇದ್ರು. ಇದು ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ನಾನು ಯಾವತ್ತೂ ಕೂಡ ನಮ್ಮ PU ಕಾಲೇಜಿನ ಮಕ್ಕಳಿಗೆ ಕೂಡ ಏನು ಹೇಳುದು ಅಂತ ಹೇಳಿದರೆ, ನಮ್ಮಲ್ಲಿ PUC 2 ವರ್ಷ ಹಾಸ್ಟೆಲಲ್ಲಿ ಮಕ್ಕಳಿರ್ತಾರೆ. 2 ವರ್ಷ ಓದಿ ಹೋಗುವಾಗ ಒಂದು ಬರೀ ಒಂದು ಇಂಜಿನಿಯರ್ ಆಗೋದು, ಡಾಕ್ಟರ್ ಆಗೋದು ಮಾತ್ರ ಅಲ್ಲ, ಒಂದು ಒಳ್ಳೆಯ ದೇಶದ ಪ್ರಜೆ ಆಗಬೇಕು, ಅಪ್ಪ ಅಮ್ಮನಿಗೆ ಒಂದು ಒಳ್ಳೆಯ ಆಸ್ತಿ ಆಗಬೇಕು ಅಂತ ಹೇಳುವಂಥ ಒಂದು ಒಳ್ಳೆಯ ಸಂಸ್ಕಾರವನ್ನು ನಾವು ಕಲಿಸ್ಕೊಡ್ತೇವೆ. ಅಂಥ ಕೆಲಸವನ್ನು ಕೂಡ ನಮ್ಮ ಶ್ರೀಹರ್ಷ ಸರ್ ಅವರು ಮಾಡ್ತಾ ಇದ್ರು. ನನಗೆ ಭಾರಿ ಖುಷಿ ಆಗಿದೆ. ಯಾಕಂದ್ರೆ ನಮ್ಮಲ್ಲಿ ಒಂದು ರೂಲ್ಸ್ ಇದೆ, ನಮ್ಮ ಕಾಲೇಜಲ್ಲಿ ಒಂದು ರೂಲ್ಸ್ ಇದೆ. ನಮ್ಮಲ್ಲಿ ಒಂದು 2700ರಷ್ಟು ಮಕ್ಕಳು ಹಾಸ್ಟೆಲ್ನಲ್ಲಿದ್ದಾರೆ ನಮ್ಮ PU ಕಾಲೇಜಲ್ಲಿ. ನಮ್ಮ ಹಾಸ್ಟೆಲ್ನಲ್ಲಿ ಒಂದು ರೂಲ್ ಇದೆ, ಯಾವುದೇ ಒಬ್ಬ ಹುಡುಗ ಅಥವಾ ಹುಡುಗಿ ಅವರ ಅಪ್ಪ ಅಮ್ಮ ತಿಂಗಳಿಗೊಮ್ಮೆ ವಿಸಿಟ್ ಇರ್ತದೆ ಅವ್ರಿಗೆ ಬಂದು ನೋಡಲಿಕ್ಕೆಲ್ಲ. ಅಂಥ ಸಂದರ್ಭದಲ್ಲಿ ವಿಸಿಟ್ ಮಾಡಿ ವಾಪಸ್ ಹೋಗುವಾಗ ಅವರ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ಳುವಂಥ ಒಂದು ಕ್ರಮವನ್ನು ನಾವು ಮಾಡಿದ್ದೇವೆ. ಇದು ನಾವು ಕಾಲೇಜ್ ಸ್ಟಾರ್ಟ್ ಆಗಿದ್ದೂ ಇದೆ. ಸೊ ಇಲ್ಲಿ ಕೂಡ ನಮ್ಮ ಸರ್ ಅದನ್ನೇ ಹೇಳಿಕೊಡ್ತಾ ಇದ್ರು. ನನಗೆ ಭಾರಿ ಖುಷಿ ಆಯ್ತು. ಯಾಕಂದ್ರೆ ನಮ್ಮಲ್ಲಿ ಬ್ಯಾಂಗ್ಳೂರು ಮತ್ತು ಸಿಟಿಯಲ್ಲಿರುವಂಥ ಅನೇಕ ಅಪ್ಪ ಅಮ್ಮನವರು ವಿದ್ಯಾರ್ಥಿಗಳು ಖಾಲಿ ಬೀಳುವಾಗ ಒಂದು ಕಣ್ಣೀರಿನ ಒಂದು ಆನಂದ ಬಾಷ್ಪವನ್ನು ಮಾಡುವುದನ್ನು ನಾನು ನೋಡಿದ್ದೇನೆ. ಈ ಸರ್ ನಾನು ಅವನು ಮತ್ತೆ ವಾಪಸ್ ಹೋಗುವ ಹೇಳ್ತಿದ್ರು ನಮಗೆ, ಸರ್ 2 ವರ್ಷ ನಿಮ್ಮಲ್ಲಿ ಓದಿ ಹೋಗುವಾಗ ಒಂದು ಒಳ್ಳೆಯ ಹುಡುಗ ಆಗಿದ್ದಾನೆ ನಮ್ಮಲ್ಲಿ, ಅವರಿಲ್ಲಾದರೆ ಅಪ್ಪ ಅಮ್ಮನಿಗೆ ಕಾಲು ನಮಸ್ಕಾರವೇ ಮಾಡಿರಲಿಲ್ಲ ಅಂತ ಒಮ್ಮೆ ಕೂಡ. ನಮ್ಮಲ್ಲಿ 2 ವರ್ಷ ಅದು ಸಂಸ್ಕಾರ ಕಲಿಸಿದ ಕಾರಣ ರಜೆಗೆ ಹೋಗಿ ಬರುವಾಗ ಅವರೆಲ್ಲ ಹಿರಿಯರಿಗೆ ನಮಸ್ಕಾರ ಮಾಡೋದಿರ್ಬೋದು, ಅಥವಾ ಒಂದು ಹೇಗೆ ನಾವು ಒಂದು 4 ಮಂದಿಯೊಟ್ಟಿಗೆ ವ್ಯವಹಾರ ಮಾಡುವಂಥ ಒಂದು ಕಲೆಗಳಿರ್ಬೋದು, ಇದು ಕೂಡ ಜೀವನದಲ್ಲಿ ತುಂಬ ಮುಖ್ಯ. ಯಾಕೆಂತ ಹೇಳಿದರೆ ಒಬ್ಬ ವಿದ್ಯಾರ್ಥಿ ಡಾಕ್ಟರ್ ಆಗಿ, ಇಂಜಿನಿಯರ್ ಆಗಿ, ಅಥವಾ ದೊಡ್ಡ ಒಂದು ಸೈಂಟಿಸ್ಟ್ ಆಗಿ, ಅಥವಾ ಏನೇ ಆದರೂ ಕೂಡ ಅವನೊಂದು ಒಳ್ಳೆಯ ದೇಶದ ಪ್ರಜೆ ಆಗಬೇಕು, 4 ಜನಕ್ಕೆ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡುವಂಥ ವ್ಯಕ್ತಿಗಳಾಗಬೇಕು ಅಂತ ಹೇಳುವಂಥ ಒಳ್ಳೆಯ ಸಂದೇಶವನ್ನು ನಾವು ಕೊಡುವಂಥ ಕಾಲೇಜು. ಅದರೊಟ್ಟಿಗೆ ನಮ್ಮ ಇಲ್ಲಿ ಬಂದಾಗ ಶ್ರೀಹರ್ಷ ಸರ್ ಕೂಡ ಇಂಥ ಒಂದು ಒಳ್ಳೆಯ ಸಂದೇಶವನ್ನು ಈ ಸಂಗೀತ ಶಿಬಿರದ ಮೂಲಕ ಕೊಡ್ತಾ ಇದ್ರು. ಯಾಕೆಂದರೆ ಈ ಸಂಗೀತ ಶಿಬಿರ ಅಂತ ಹೇಳಿದಾಗ ನಮಗೆಲ್ಲರಿಗೂ ಕೂಡ ತುಂಬ ಒಂದು ಖುಷಿಯ ವಿಚಾರ. ಯಾಕೆಂದರೆ ರಜೆಯಲ್ಲಿ ಮಕ್ಕಳು ಈಗಿನ ಕಾಲದಲ್ಲಿ ಮೊಬೈಲ್, TV, IPL ಇದರಲ್ಲೆಲ್ಲ ಬ್ಯುಸಿ. ಯಾರು ಇಂಥ ಒಂದು ಒಳ್ಳೆ ಕೆಲಸಕ್ಕೆ ನಮ್ಮ ಅಪ್ಪ ಅಮ್ಮನವರು ತುಂಬ ಪ್ರೋತ್ಸಾಹ ಮಾಡಿದಿರಿ, ತುಂಬ ಖುಷಿ ಆಗ್ತದೆ. ಯಾಕಂದರೆ ಇಷ್ಟು ಮಕ್ಕಳು 2 ದಿವಸ ಎಲ್ಲ ತ್ಯಾಗ ಮಾಡಿ ನಮ್ಮ ಒಂದು ಸಂಗೀತ ಕಲಿಬೇಕು ಅಂತ ಹೇಳುವಂಥ ಉತ್ಸಾಹವನ್ನು ತೋರಿಸಿದಿರಲ್ಲ, ನಿಮಗೊಂದು ದೊಡ್ಡ ಕ್ಲಾಪ್ಸ್ ನೀವೇ ಕೊಡಬೇಕು ಒಂದು. ನಿಜವಾಗಿ ತುಂಬ ಖುಷಿ ಆಗ್ತದೆ. ಯಾಕಂದರೆ ಈಗಿನ ನಾನು ನೋಡ್ತೇನೆ ಮಕ್ಕಳಿಗೊಂದು ಜಸ್ಟ್ ಊಟ ಮಾಡಬೇಕಾದ್ರೂ ಮೊಬೈಲ್ ಬೇಕು, ಮೊಬೈಲ್ ಯಾರು ಊಟ ಮಾಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇಂಥ ಒಂದು ಒಳ್ಳೆಯ ಕಲೆಗೆ ಪ್ರೋತ್ಸಾಹವನ್ನು ನೀಡಿದಂಥ ಮೊದಲದಾಗಿ ನಾನು ಇವರಿಗೆ, ನಮ್ಮ ದಿವ್ಯ ಪ್ರಸನ್ನ ಮೇಡಮ್ ಮತ್ತು ಶ್ರೀದೇವಿ ಮೇಡಮ್ನವರು, ಖಂಡಿತ ನೀವಂತೂ ಒಳ್ಳೆ ಕೆಲಸವನ್ನು ಮಾಡ್ತಿದ್ದೀರಿ ಮೇಡಮ್. ನಿಮ್ಮ ನಿನ್ನೆ ಕೂಡ ನಮ್ಮ ರಾಘವೇಂದ್ರ ಮಠದಲ್ಲಿ ನಿಮ್ಮ ಸಂಗೀತ ಸ್ವಲ್ಪ ನಾನು ನೋಡಿದೆ, ತುಂಬ ನನಗೆ ಆಗಲಿಲ್ಲ, ನನಗೆ ನಿನ್ನೆ ಬೇರೆ ಪ್ರೋಗ್ರಾಮ್ ಇತ್ತು. ಆದರೂ ಕೂಡ ಇಂಥ ಒಳ್ಳೆ ಕೆಲಸವನ್ನು ಮಾಡೋದಕ್ಕೆ ನಮ್ಮ ಎಲ್ಲ ರೀತಿಯ ಸಪೋರ್ಟ್ ನಿಮಗೆ ಅಂತೂ ಖಂಡಿತ ಯಾವತ್ತೂ ಇರ್ತದೆ. ನಿಮ್ಮ ಸಂಗೀತ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಕೂಡ ಒಂದು ಅಂಥ ಸಣ್ಣ ಒಂದು ಅವಕಾಶವನ್ನು ಕೊಟ್ಟರೆ, ನೀವು ಕೊಟ್ಟರೆ ನಾವು ಖಂಡಿತ ನಮ್ಮ ಕಾಲೇಜಲ್ಲಿ ನಾವಂತೂ ತುಂಬ ಉತ್ಸುಕರಾಗಿದ್ದೇವೆ. ಯಾಕಂದರೆ ಒಂದು ಇಂಥ ಒಂದು ಒಳ್ಳೆ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಪ್ರೋತ್ಸಾಹವನ್ನು ನೀಡ್ತೇವೆ. ನಮ್ಮಲ್ಲಿ ಕೂಡ ರಜೆಯಲ್ಲಿ ಮಕ್ಕಳಿಗೆ ಅಟ್ಲೀಸ್ಟ್ ಒಂದು ವೀಕೆಂಡಿಗೆ ಅಥವಾ ತಿಂಗಳಿಗೊಮ್ಮೆ ಆದರೂ ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡುವಂಥ ನಾವು ಆಯೋಜನೆಯನ್ನು ಶ್ರೀಹರ್ಷ ಸರ್ ಹತ್ರ ಕೂಡ ಮಾತಾಡ್ತಾ ಇದ್ದೆ. ಯಾಕಂದರೆ ಒಬ್ಬ ಮನುಷ್ಯನಿಗೆ ಈ ಇಂಥ ಒಳ್ಳೆ ಕಲೆಗಳನ್ನು ಕಲಿತಾಗ ಸಂಗೀತ ಇರ್ಬೋದು, ಭರತನಾಟ್ಯ ಇರ್ಬೋದು, ಅದರೊಟ್ಟಿಗೆ ನಮ್ಮ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು, ಶಾಸ್ತ್ರೀಯ ಸಂಗೀತ ಇರ್ಬೋದು, ಇದನ್ನೆಲ್ಲ ಕಲಿತಾಗ ಮಾನಸಿಕವಾಗಿ ಕೂಡ ಅವನೊಂದು ಧೈರ್ಯ ತುಂಬುವಂಥ ಒಂದು ಆತ್ಮವಿಶ್ವಾಸ ಬರುವಂಥ ಕೆಲಸ ಆಗ್ತದೆ. ಯಾಕೆಂತ ಹೇಳಿದರೆ ಈಗ ನಾವು ನೋಡ್ತೇವೆ ಅವರಿಗೆ, ವಿದ್ಯಾರ್ಥಿಗಳಿಗೆ, ನಾನು ಒಬ್ಬ ಲೆಕ್ಚರ್ ಆಗಿ ನಾನು ಒಂದು 12 ವರ್ಷ ಮೂಡಬಿದ್ರೆಯಲ್ಲಿ ವರ್ಕ್ ಮಾಡ್ತಿದ್ದೆ. ಅದರೊಟ್ಟಿಗೆ ನಮ್ಮಲ್ಲಿ ಕೂಡ ಅನೇಕ ವಿದ್ಯಾರ್ಥಿಗಳು, ನಮ್ಮ ಸ್ಟೂಡೆಂಟ್, ಇವರು ಕೂಡ ನಮ್ಮ ಸ್ಟೂಡೆಂಟ್, ಹಾಗೆ ಅನೇಕ ವಿದ್ಯಾರ್ಥಿಗಳಿಗೆ ನಾವು ಪಾಠ ಮಾಡಿದ್ದೇವೆ. ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದರೆ ಒಂದು ಬರೀ ಓದೋದ್ರಲ್ಲಿ ಮಾತ್ರ ಹುಷಾರಿದ್ದರೆ ಅವರಿಗೆ ಸಾಕಾಗುವುದಿಲ್ಲ. ಇಂಥ ಏನು ಭರತನಾಟ್ಯ ಇರ್ಬೋದು, ಶಾಸ್ತ್ರೀಯ ಸಂಗೀತ ಇರ್ಬೋದು, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು, ಇಂಥದ್ರಲ್ಲೆಲ್ಲ ಭಾಗವಹಿಸೋದ್ರಿಂದ ವಿದ್ಯಾರ್ಥಿಗಳಿಗೆ ಒಂದು ಆತ್ಮವಿಶ್ವಾಸವನ್ನು ಕೂಡ ಪಡೆಯುವಂಥ ಒಂದು ಕೆಲಸ ಆಗ್ತದೆ. ಯಾಕೆಂತ ಹೇಳಿದರೆ ಅವರಿಗೆ ಈಗ ಈ ಒಂದು ಬ್ಯುಸಿ ಶೆಡ್ಯೂಲು, ಯಾಕಂದ್ರೆ ನಮ್ಗೆ ಗೊತ್ತಿದೆ ಈಗ ನೀಟಲ್ಲಿ, JEಯಲ್ಲಿ, CETಯಲ್ಲಿ ರ್ಯಾಂಕ್ ತೆಗಿಬೇಕು ಅಂತ ಹೇಳಿದರೆ ದಿನದ 24 ಗಂಟೆಯಲ್ಲಿ 18 ಗಂಟೆ ಕೂಡ ಓದುವಂಥ ವಿದ್ಯಾರ್ಥಿಗಳನ್ನು ನಾವು ನೋಡಿದ್ದೇನೆ. ಅಂಥ ಸಂದರ್ಭದಲ್ಲಿ ಅವರು ರಿಲ್ಯಾಕ್ಸ್ ಹೇಗೆ ಪಡ್ಕೊಳ್ತಾರೆ ಅಂತ ಕೇಳಿದರೆ ಇಂಥ ಒಂದು ಸಣ್ಣ ಸಣ್ಣ ಒಂದು ಕಲೆಗಳನ್ನು ಕಲಿಯುವ ಮೂಲಕ, ಯಾವುದು ಭರತನಾಟ್ಯ ಇರ್ಬೋದು, ಶಾಸ್ತ್ರೀಯ ಸಂಗೀತ ಇರ್ಬೋದು, ಇದೆಲ್ಲ ಒಂದು ಕಲಿತಾಗ ಮಾನಸಿಕವಾಗಿ ನೆಮ್ಮದಿ ಕಾರಣ ಆಗ್ತದೆ ಅಂತ ಹೇಳಲಿಕ್ಕೆ ತುಂಬ ಒಂದು ಖುಷಿ ಆಗ್ತದೆ. ನಮಗೊಂದು ಆತ್ಮವಿಶ್ವಾಸವನ್ನು ಕೂಡ ನಾವು ಪಡಿಬೋದು. ಯಾಕಂದರೆ ಒಂದು ನಮಗೆ ಒಂದು ರಿಲ್ಯಾಕ್ಸ್ ಪಡೀಲಿಕ್ಕೆ ಮೊಬೈಲೇ ನೋಡಬೇಕಾಗಿಲ್ಲ, ಅಥವಾ ನಾವು ದೂರ ದೂರ ಊರಿಗೆ ಹೋಗಬೇಕಾಗಿಲ್ಲ. ಇಂಥ ಒಂದು ಕಲೆಗಳನ್ನು ಕಲಿತಾಗಲೂ ಕೂಡ ನಮ್ಮ ಒಂದು ಮನಸ್ಸಲ್ಲಿರುವಂಥ ಒಂದು ರಿಲ್ಯಾಕ್ಸಿಗೆ ಕಾರಣ ಆಗ್ತದೆ ಅಂತ ಹೇಳ್ತಾ, ಖಂಡಿತ ಪಾಪ ಶ್ರೀಹರ್ಷ ಸರ್ ಅಷ್ಟು ದೂರ ಇದೆ, ಮೈಸೂರಿನಿಂದ ಅಷ್ಟು ಬ್ಯುಸಿ ಇದ್ರೂ ಕೂಡ ನಮ್ಗೆ ಇಲ್ಲಿ ಬಂದಿದ್ದಾರೆ. ಖಂಡಿತವಾಗಿ ಕೂಡ ಒಂದು ತುಂಬ ಖುಷಿಯ ವಿಚಾರ ಸರ್. ನಿಮ್ಮ ನಾನು ಸಂಗೀತ ಕ್ಲಾಸ್ ಕೇಳಿದೆ, ನಿಮ್ಮ ದೊಡ್ಡ ಫ್ಯಾನ್ ಆದೆ. ಖಂಡಿತ ನಿಮ್ಮನ್ನು ನಮ್ಮ ಕಾಲೇಜಿಗೆ ಕೂಡ ಆಹ್ವಾನಿಸ್ತಾ ಇದ್ದೇನೆ ಸರ್. ಖಂಡಿತ ನಮ್ಮ ಕಾಲೇಜಿಗೆ ಬನ್ನಿ. ನೀವು ಆಳ್ವಾಸಲ್ಲಿ ನಾನು ನೋಡಿದೆ ನಿಮ್ಮನ್ನು, ಮೂಡಬಿದ್ರೆಯಲ್ಲಿ ನಮ್ಮ ಸರ್ ಒಟ್ಟಿಗೆ ನೀವು ಬರ್ತಾ ಇದ್ರಿ. ಮೂಡಬಿದ್ರೆ ಆಳ್ವಾಸಲ್ಲಿ ತುಂಬ ಸಲ ನಿಮ್ಮನ್ನು ನೋಡಿದ್ದೇನೆ. ಹಾಗಾಗಿ ಖಂಡಿತ ನಮ್ಮ ಕಾಲೇಜಿಗೆ ಕೂಡ ಒಮ್ಮೆ ಬನ್ನಿ ಅಂತ ಹೇಳ್ತಾ, ನಮ್ಮ ಇಂಥ ಇನ್ನಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿ ಖಂಡಿತ ಸಮಾಜಕ್ಕೆ ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ. ಇದರಿಂದಾಗಿ ಸಮಾಜದ ಒಂದು ಏಳಿಗೆ ಕೂಡ ಕಾರಣ ಆಗ್ತಾ ಇದ್ದೀರಿ ಅಂತ ಹೇಳ್ತಾ, ಸ್ಪೆಷಲ್ ಆಗಿ ನಮ್ಮ ಶ್ರೀಮತಿ ದಿವ್ಯಾ ಪ್ರಸನ್ನರಾವ್ ಮತ್ತು ಶ್ರೀಮತಿ ಶ್ರೀದೇವಿ ಸಚಿನ್ ರವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತಾ, ತುಂಬ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ, ಇದೇ ಥರ ಪ್ರೋತ್ಸಾಹ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ, ನಮ್ಮೆಲ್ಲರ ಸಪೋರ್ಟ್ ನಿಮಗೆ ಯಾವತ್ತೂ ಒಳ್ಳೆ ಕೆಲಸ ಆಗಿರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ಮಕ್ಕಳೇ. ಧನ್ಯವಾದಗಳು. ಹಾಗೆ ಇವತ್ತು ಬರೀ 2 ದಿವಸ ಶಿಬಿರಕ್ಕೆ ಬರುವುದಲ್ಲ, ಮುಂದೆ ನಮ್ಮ ಇವರು ನೂತನ ತರಗತಿಗಳ ಪ್ರಾರಂಭೋತ್ಸವವನ್ನು ಮಾಡಿದ್ದಾರೆ ಸುಪ್ರಜಾ ಕಲಾ ಕೇಂದ್ರದವರು. ಭರತನಾಟ್ಯ ಇರ್ಬೋದು, ಶಾಸ್ತ್ರೀಯ ಸಂಗೀತ ಇರ್ಬೋದು, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು, ಇದೆಲ್ಲ ಮಾಡಿದ್ದಾರೆ. ಇದಕ್ಕೆ ಕೂಡ ನೀವು ಜಾಯಿನ್ ಆಗಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು. Thank you.